ಹೈಕೋರ್ಟ್ನಿಂದ. ಈಗ ಏನ್ ಗೊತ್ತಿಲ್ಲ ನಮಗ, ಅಷ್ಟೇ ತಂದದ್ದು ಇದು ಗೊತ್ತಿಲ್ಲ. ಆ KBJನಲ್ಲಿಂದ ಹೋಗ್ಯಾರ, ಅವೆಲ್ಲ ಗೊತ್ತಿಲ್ಲ ನನಗ. ಆದ್ರ ಈಗ ಈ ಅಲ್ಲಿ ನಾವು ಅದಕ್ಕೆ ತೆರಿಗೆ ವಿನಾಯಿತಿ ಇತ್ತು ಮತ್ತು ಎಲ್ಲಾ ವ್ಯವಸ್ಥೆ ಇತ್ತು BTDAದಲ್ಲಿ. ಅದನ್ನು ಪೂರ್ತಿ ಹಾಳು ಮಾಡದಂತ ಒಂದು ಏನದು ಕ್ರೆಡಿಟ್ ಈ PH Poojary ಅವರಿಗೆ ಹೋಗ್ಬೇಕು. ಇದನ್ನ ಯಾವ ರೀತಿ ನೀವು ತಗೊಳ್ತೀರೋ ನನ್ಗೆ ಗೊತ್ತಿಲ್ಲ. ಪತ್ರಕರ್ತರು ಈಗ ನಿಮ್ಗೆ ಕೊಡ್ತಾರೆ ಎಲ್ಲ ಡಾಕ್ಯುಮೆಂಟ್. ಮಾತು ಎತ್ತಿದ್ರೆ ನಾನು ಸಂಘ ಪರಿವಾರದ ಮನುಷ್ಯ ಹೇಳಿಲ್ಲ ಅವರು, ನಿಮ್ಗೆಲ್ಲ ಗೊತ್ತದಲ್ಲ. ನಾನು ಸಂಘ ಪರಿವಾರದ ಮನುಷ್ಯ, ಸಂಘದಿಂದ ನಾ ಬಂದವ. ಏನ ಸಂಘ ಪರಿವಾರ ಮಾತೆತ್ತಿದ್ರೆ ಸಂಘ ಪರಿವಾರ. ಇನ್ನೊಂದು ಹೇಳ್ತೇನೆ ನಿಮ್ಗೆ ಬಹಳ ಮಾತನ್ನ. ಬಾಗಲಕೋಟೆ BTDA ರದ್ದು ಮಾಡಿ ಬಾಗಲಕೋಟೆಗೆ ಜನತೆಗೆ, ಬಾಗಲಕೋಟೆ ಊರಿಗೆ ಅನ್ಯಾಯ ಮಾಡಿದಂತ ಕೀರ್ತಿ ಈ PH ಪೂಜಾರಿಗೆ ಸಲ್ಬೇಕು. ಒಂದನೇದ್ದು. ಎರಡನೇದ್ದು, ನಾನು ಮಾತೆತ್ತಿದ್ರೆ ನಾನು ಸಂಘ ಪರಿವಾರದಿಂದ ಬಂದವರು, ನಾವು ಸಂಘದಿಂದ ಬಂದವರು, ನಾ ಹಂಗ್ ಮಾಡೀನಿ, ನಾ ಹಿಂಗ್ ಮಾಡೀನಿ, ಆ ಪಾರ್ಟಿ ಕಟ್ಟೀನಿ, ಈ ಪಾರ್ಟಿ ಕಟ್ಟೀನಿ ಹೇಳ್ತಕ್ಕಂಥ PH Poojary ಅವರೇ, ಮೊನ್ನೆ ಸಂಘದ ಕಾರ್ಯಾಲಯ ಬಹಳ ವರ್ಷಗಳ ನಂತರ ಬಾಗಲಕೋಟೆಯಲ್ಲಿ ಒಂದು ಸಂಘದ ಕಾರ್ಯಾಲಯದ ಉದ್ಘಾಟನೆ ಆಯ್ತು. ತಾವು ಕೂಡ ಎಲ್ಲರೂ ಬಂದಿದ್ರಿ. ಏನು ಬಹಳ ವರ್ಷದಿಂದ ಎಲ್ಲರ ಒಂದು ಸಹಯೋಗದಿಂದ, ಸಹಕಾರದಿಂದ ಸಂಘ ಕಾರ್ಯಾಲಯದ ಉದ್ಘಾಟನೆ ಆಯ್ತು. ಆ ಸಂಘ ಕಾರ್ಯಾಲಯಕ್ಕೆ ಕಾಂಟ್ರಿಬ್ಯೂಷನ್ ತಾವೇ ಘೋಷಣೆ ಮಾಡಿ 2 ಲಕ್ಷ ರೂಪಾಯಿ ಕೊಡ್ತೀನಿ ಅಂತ ಘೋಷಣೆ ಮಾಡಿ ಕೆನರಾ ಬ್ಯಾಂಕಿನ 2 ಲಕ್ಷ ರೂಪಾಯಿ ಚೆಕ್ ಕೊಟ್ಟು, ಏನು ಚೆಕ್ ಕೊಟ್ಟು 2 ಸಾರಿನೂ ಅದನ್ನ ಬ್ಯಾಂಕಿಗೆ ಪ್ರೆಸೆಂಟ್ ಮಾಡಿದ್ರೆ 2 ಸಾರಿ ವಾಪಸ್ ಬಂದದ ಆ ಚೆಕ್. 2 ಲಕ್ಷ ರೂಪಾಯಿ ಚೆಕ್ 2 ಸಾರಿ ವಾಪಸ್ ಬಂದದ. ತಾರೀಕು ಅದಾವ, ನಿಮ್ಗೆಲ್ಲರಿಗೂ ಕೊಡ್ತಾರೆ. ಈಗ ಡಾಕ್ಯುಮೆಂಟ್ನಾಗ ರೆಡಿ ಮಾಡಿ ಇಟ್ಟೀನಿ, ನಿಮಗ ಕೊಡ್ತೀವಿ. 2 ಲಕ್ಷ ರೂಪಾಯಿ ಮೊದಲನೇ ಸರಿ ಒಂದ್ ಸರಿ ವಾಪಸ್ ಬಂತು, ಎರಡನೇ ಸರಿ ವಾಪಸ್ ಬಂತು. 2 ಸರಿ ಮುಂದೆ ಅವರು ತೀರ್ಮಾನ ಮಾಡಿದ್ರು, ಇದನ್ನ ಇನ್ನ ಪ್ರೆಸೆಂಟ್ ಮಾಡಬೇಡ್ರಿ, ಅವ್ರ ಚೆಕ್ ಅವ್ರಿಗೆ ವಾಪಸ್ ಕೊಟ್ಬಿಡ್ರಿ ಅನ್ನೋಂಥ ತೀರ್ಮಾನವನ್ನ ಪರಿವಾರದವ್ರು ತಗೊಂಡ್ರು ಅನ್ನುವಂಥದ್ದು ನಾನು ಕೇಳಿದೆ. ಅಲ್ಲಿ 2 ಲಕ್ಷ ರೂಪಾಯಿ ಅನೌನ್ಸ್ ಮಾಡ್ಬೇಕು ಯಾಕ, ಚೆಕ್ ಕೊಡ್ಬೇಕು ಯಾಕ, ಚೆಕ್ ರಿಟರ್ನ್ ಆದ್ರೆ ಅದರ ಪರಿಣಾಮ ಏನಾಕೈತಿ ಅನ್ನುವಂಥದ್ದರ ಕಲ್ಪನೆನೂ ಇಲ್ಲ ಅಂದ್ರೆ ಇವ ಎಂತ MLC ರೀ?
55ರಲ್ಲಿ, ಸೆಕ್ಟರ್ ನಂಬರ್ 55ರಲ್ಲಿ ಪಾರ್ವತಿಬಾಯಿ ಅಂಬಾಸ ಕಾಶಿಗಾಮಿ, ಏನು ಪಾರ್ವತಿಬಾಯಿ ಅಂಬಾಸ ಕಾಶಿಗಾಮಿ ಅವರ 53ಅನ? ತಡಿ ತಡಿ ನೋಡಿ.